ಕ್ಯಾನ್ಸರ್ ಕಾರಕ ಮಾವಾ ನಿಯಂತ್ರಣ ಮಾಡಲು ಬಾಗಲಕೋಟೆ ಜಿಲ್ಲಾಡಳಿತ ಹಲವಾರು ಅಕ್ರಮಗಳನ್ನ ತಡೆಯುವ ಪ್ರಯತ್ನವನ್ನ ಮಾಡ್ತಾ ಇದೆ. ಮೇಲಿಂದ ಮೇಲೆ ಮಾವಾ ತಯಾರಿಕಾ ಘಟಕಗಳ ಮೇಲೆ ನಿರ್ದಾಕ್ಷಿಣ್ಯ ಕ್ರಮವನ್ನ ಕೂಡ ಜರುಗಿಸುತ್ತಿದೆ. ಅಸಲಿಗೆ ಈ ಮಾವಾ ದಂಧೆ ಹಿಂದೆ ಇದ್ದಾನೊಬ್ಬ ದೊಡ್ಡ ಮಟ್ಟದ ಕಿಂಗ್ ಪಿನ್. ಕರ್ನಾಟಕ, ಮಹಾರಾಷ್ಟ್ರ ಎರಡು ರಾಜ್ಯಗಳಲ್ಲಿ ನಡೆಯುತ್ತೆ ಇವನ ದೊಡ್ಡ ಮಟ್ಟದ ಹವಾ. ಸರ್ಕಾರಕ್ಕೆ, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಮಾಡ್ತಾನೆ ದೊಡ್ಡ ಪ್ರಮಾಣದ ಮೋಸ. ದೆಹಲಿ, ಗುಜರಾತ್, ನೋಯ್ಡಾನಿಂದ ತಂದ ಮಾಲ್ನಲ್ಲಿ ಲೋಕಲ್ ಮಾಲ್ ಮಿಕ್ಸ್ ಮಾಡಿ ತಿಂಗಳಿಗೆ ಮಾಡಿಕೊಳ್ಳುತ್ತಾನೆ ಕೋಟಿ ಕೋಟಿ ಲಾಭ. ಹೌದು ಸ್ನೇಹಿತರೆ, ಬಾಗಲಕೋಟೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಏನು ಆರೋಗ್ಯ ಇಲಾಖೆಯ ಅಧಿಕಾರಿಗಳು ನಿರಂತರವಾಗಿ ಈ ಮಾವಾ ದಂಧೆಯನ್ನ ಕಡಿವಾಣ ಹಾಕಲಿಕ್ಕೆ ರೇಡ್ಗಳ ಮೇಲೆ ರೇಡ್ ಮಾಡ್ತಾನೆ ಇದ್ದಾರೆ. ಆದರೂ ಕೂಡ ಈ ಮಾವಾ ದಂಧೆ ಎಗ್ಗಿಲ್ಲದೆ ನಡೆಯುತ್ತಿದೆ. ಅಸಲಿಗೆ ಈ ಒಂದು ಎಲ್ಲ ಮಾವಾ ದಂಧೆ ಕೋರರ ಹಿಂದೆ ದೊಡ್ಡ ಮಟ್ಟದ ವ್ಯಕ್ತಿಯೊಬ್ಬನ ಕರಿ ನೆರಳಿದೆ. ಆತ ಯಾರು? ಆತನ ಕೆಲಸ ಏನು? ಆತ ಈ ಮಾವಾ ದಂಧೆಕೋರರಿಗೆ ಏನನ್ನ ಕೊಡ್ತಾನೆ? ಇದೆಲ್ಲವನ್ನ ಸಂಘರ್ಷ ನ್ಯೂಸ್ ಇಂಚಿಂಚು ಮಾಹಿತಿಯನ್ನ ಕೆಲವೇ ದಿನಗಳಲ್ಲಿ ನಿಮ್ಮ ಮುಂದೆ ತರಲಿದೆ. ಅಸಲಿಗೆ ಈ ಮಾವಾ ದಂಧೆಕೋರರು ನೀವು ಚಾಪೆ ಕೆಳಗೆ ನುಗ್ಗಿದರೆ ನಾವು ರಂಗೋಲೆ ಕೆಳಗೆ ನುಗ್ಗುತ್ತೇವೆ ಅನ್ನುವ ಜಾಯಮಾನದವರು. ಇವರ ಹಿಂದೆ ಇರುವಂತಹ ಅನೇಕ ಕಿಂಗ್ಪಿನ್ಗಳು ಇವರಿಗೆ ಸಪೋರ್ಟ್ ಆಗಿ ಕೆಲಸ ಮಾಡ್ತಾರೆ. ಬಾಗಲಕೋಟೆ ಜಿಲ್ಲೆಯಿಂದ ಸಂಪೂರ್ಣವಾಗಿ ಮಾವಾ ನಿಷೇಧ ಆಗಬೇಕಾಗಿದೆ. ಪೊಲೀಸ್ ವರಿಷ್ಠಾಧಿಕಾರಿಗಳು ಈಗಾಗಲೇ ಕಟ್ಟುನಿಟ್ಟಿನ ಕ್ರಮವನ್ನ ಕೂಡ ಜರುಗಿಸುತ್ತಿದ್ದಾರೆ. ಆದರೂ ಕೂಡ ಮಾವಾ ಬ್ಲಾಕ್ನಲ್ಲಿ ಎಗ್ಗಿಲ್ಲದೆ ಸಾಗಾಟವಾಗುತ್ತಿದೆ. ಅಸಲಿಗೆ ಇದರ ಕಿಂಗ್ ಪಿನ್ಗಳನ್ನ ಅರೆಸ್ಟ್ ಮಾಡಿ ದೊಡ್ಡ ಪ್ರಮಾಣದ ರೇಡ್ ಮಾಡಿದರೆ ಖಂಡಿತವಾಗಲೂ ಮಾವಾ ಬಂದಾಗುವುದರಲ್ಲಿ ಸಂಶಯವಿಲ್ಲ. ಇದರ ಬಗ್ಗೆ ಎಲ್ಲ ಮಾಹಿತಿಯನ್ನ ಕೆಲವೇ ದಿನಗಳಲ್ಲಿ ಸಂಘರ್ಷ ನ್ಯೂಸ್ ನಿಮ್ಮ ಮುಂದೆ ತರುತ್ತಿದೆ, ನಿರೀಕ್ಷಿಸಿ.
ಮಾವಾ ಬಗ್ಗೆ ನಾವು ಈಗಾಗಲೇ ಕೇಸ್ ಮಾಡ್ತಾ ಇದ್ದೀವಿ. ಬೇಕಾದರೆ ನಾನು ಫಿಗರ್ಸ್ ಕೂಡ ಕೊಡ್ತೀನಿ. ಹೋದ ವರ್ಷಕ್ಕಿಂತ ಫೋರ್ ಟೈಮ್ಸ್, ನಾಲ್ಕು ಟೈಮ್ಸ್ ಜಾಸ್ತಿ ಕೇಸ್ ಮಾಡಿದ್ದೀವಿ ನಾವು. ನಮಗೆ ಎಲ್ಲಿ ಮಾಹಿತಿ ಸಿಗುತ್ತೆ, ನನಗೆ ಕೆಲವು ಮಾಹಿತಿ ಪ್ರೆಸ್ ಮುಖಾಂತರ ಕೂಡ ಸಿಗ್ತಾ ಇದೆ. ಏನು ಮಾಹಿತಿ ಸಿಗುತ್ತೆ ನಾವು ರೇಡ್ ಮಾಡ್ತೀವಿ. ಮತ್ತು ಇವತ್ತು ನಾವು ಟೌನ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಬಾಗಲಕೋಟೆ ಟೌನ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ನಾಲ್ಕು ಜನ ಮಾವ ಅವರು ರೆಗ್ಯುಲರ್ ಆಗಿ ಆಫ್ ನಾವು ರಿಪೀಟ್ ಅಫೆಂಡರ್ಸ್ ಕೂಡ ಐಡೆಂಟಿಫೈ ಮಾಡಿದ್ದೀವಿ. ಪದ ಏನಿದೆ, ಮಾವಾ ಕೇಸಲ್ಲಿ ಜೈಲಿಲ್ಲ, ಕಾನೂನು ಪ್ರಕಾರ ನಾವು ಕೇಸ್ ಮಾಡ್ತೀವಿ, ಸ್ಟೇಷನ್ ಬೇಲ್ ಮಾತ್ರ ಇದೆ.
ಸ್ಟೇಷನ್ ಬೇಲ್ ಇದ್ದಾಗ ಕೂಡ ರಿಪೀಟ್ ಅಫೆಂಡರ್ಸ್ಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ. ಯಾರು ಪದೇ ಪದೇ ಅಫೆನ್ಸ್ ಮಾಡ್ತಾ ಇದ್ದಾರೆ ಅವರಿಗೆ ನಾವು ಬೌಂಡ್ ಓವರ್, ನಮ್ಮಲ್ಲಿ ಪಿ ಆರ್ ಅಂತ ಒಂದು ಕನ್ಸೆಪ್ಟ್ ಇರುತ್ತೆ. ಇನ್ನು ಮುಂದೆ ನೀವು ಅಫೆನ್ಸ್ ಮಾಡಿದರೆ ನಿಮಗೆ ಇಷ್ಟು ಬೌಂಡ್, ನೀವು ಏನು ಬಾಂಡ್ ಕೊಡ್ತಾ ಇದ್ದೀರಾ, ಒಂದು ಲಕ್ಷ ಅದು ದಂಡ ಇರುತ್ತೆ, ಅದು ಅದನ್ನು ಕೂಡ ನಾವು ನಾಲ್ಕು ಜನಗೆ ಈ ಥರ ಮಾಡಿದ್ದೀವಿ. ಈ ಥರ ಬೇರೆ ಬೇರೆ ತಾಲೂಕಲ್ಲಿ ಕೂಡ ಯಾರು ಜಾಸ್ತಿ ಮಾಡ್ತಾ ಇದ್ದಾರೆ, ರಿಪೀಟ್ ಅಫೆಂಡರ್ಸ್ ಯಾರು ಮಾಡ್ತಾರೆ ಅವರಿಗೆ ಕೂಡ ನಾವು ಬಾಂಡ್ ಓವರ್ ಪ್ರೊಸೆಸ್ ಈಗಾಗಲೇ ಇನಿಷಿಯೇಟ್ ಮಾಡಿದ್ದೀವಿ.
ಸರ್, ಇನ್ನೊಂದು.